ಹೊಸನಗರ ತಾಲೂಕಿನ ಎಲ್ಲ ರೀತಿಯ ಸಹಕಾರ ಸಂಘ ಮತ್ತು ಬ್ಯಾಂಕುಗಳ ಸಂಯುಕ್ತ ಆಶ್ರಯದಲ್ಲಿ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮ ಇಂದು ರಿಪ್ಪನ್ಪೇಟೆಯಲ್ಲಿ ಜರುಗಿತು. ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಪೂಜೆಯನ್ನು ಮುಗಿಸಿ, ಭಜನೆ ಕೋಲಾಟವನ್ನು ಸಹ ಮುಗಿಸಿ ನಮ್ಮ ಮೆರವಣಿಗೆ ಹೊರಟಿದ್ದು ಬಹಳ ಅದ್ಧೂರಿಯಾಗಿ ರಿಪ್ಪನ್ಪೇಟೆಯ ಮುಖ್ಯ ರಸ್ತೆಯಲ್ಲಿ. ಮೆರವಣಿಗೆಯಲ್ಲಿ ಜೈಕಾರ, ಭಜನೆ, ಕೋಲಾಟ, ಪಟಾಕಿ ಸದ್ದು ಎಲ್ಲವೂ ಸೇರಿ ಸಡಗರ ಸಂಭ್ರಮ ತುಂಬಿತ್ತು. ಈ ಒಂದು ಅದ್ಧೂರಿ ಮೆರವಣಿಗೆ ಬಂದು ತಲುಪಿದ್ದು ರಿಪ್ಪನ್ಪೇಟೆಯ ವಿಶ್ವಮಾನವ ಒಕ್ಕಲಿಗರ ಸಭಾಭವನ ಸಾಗರ ರಸ್ತೆಗೆ. ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ಶಿವಮೊಗ್ಗ ಹಾಲು ಒಕ್ಕೂಟದಿಂದ ರಾಜ್ಯ ಹಾಲು ಒಕ್ಕೂಟಕ್ಕೆ ನಿರ್ದೇಶಕರಾಗಿ ಆಯ್ಕೆಯಾದಂಥ ಡಾಕ್ಟರ್ ಆರ್ ಎಂ ಮಂಜುನಾಥ್ ಗೌಡ್ರು ಹಾಗೂ ಸಹಕಾರ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ Shri M M Paramesh, Shri S K Mariyappa, Shri K N Ramakrishna ಅವರು ಕೂಡ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಶಿವಮೊಗ್ಗ ಜಿಲ್ಲಾ ಸಹಕಾರ ಯೂನಿಯನ್ಗೆ ಆಯ್ಕೆಯಾದಂಥ ಶ್ರೀ ವಾಟ್ಕೋಡ್ ಸುರೇಶ್ ಇವರೆಲ್ಲರಿಗೂ ಸನ್ಮಾನ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದರು. ಸಭೆಯ ಮುಖ್ಯಸ್ಥರೆಲ್ಲ ಸೇರಿ ದೀಪ ಬೆಳಗಿ ಪ್ರಾರ್ಥನೆಯ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಸಹಕಾರಿ ಸದಸ್ಯರಿಗೆ ಅಭಿಮಾನದ ಸನ್ಮಾನವನ್ನು ಕೂಡ ಮಾಡಲಾಯಿತು. ಕಿಕ್ಕಿರಿದು ಜನ ಸೇರಿರುವ ಈ ಒಂದು ಸಮಾರಂಭದಲ್ಲಿ ಸನ್ಮಾನ ಕಾರ್ಯಕ್ರಮ ಮುಗಿದ ನಂತರ ಭಜನಾ ಮಂಡಳಿಗೂ ಹಾಗೂ ಕೋಲಾಟ ಮಾಡಿದಂಥವರಿಗೂ ಕೂಡ ಸನ್ಮಾನವನ್ನ ಮಾಡಲಾಯಿತು. ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ಉಪಸ್ಥಿತರಿರುವಂತಹ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ರುಚಿಯಾದ ಊಟವನ್ನ ಮಾಡಿ ಹೊರ ಹೊರಟ ನನಗೆ ಅನಿಸಿದ್ದು ಹೀಗೆ: ಇದೇ ರೀತಿಯ ಹೆಚ್ಚಿನ ಸಾಧನೆಯನ್ನ ನಮ್ಮ ಸಹಕಾರ ಸಂಘಗಳು ಮಾಡಲಿ, ಈ ಸಹಕಾರ ಸಂಘಗಳಿಂದ ನಮ್ಮ ರೈತರ ಕುಟುಂಬಕ್ಕೆ ಆದಷ್ಟು ಸಹಾಯ ಆಗಲಿ ಅಂತ ಅನಿಸಿದ್ದು ಕೂಡ ನಿಜ.